ಬಿಜೆಪಿಯ ಮಾಜಿ ಪ್ರಧಾನ ಕಾರ್ಯದರ್ಶಿ, ಸಮಾಜ ಸೇವಕರಾದ ವೆಂಕಟರೆಡ್ಡಿರವರು ವಿದ್ಯಾರಣ್ಯಪುರದಲ್ಲಿ ಬೃಹತ್ ಮನೆಯನ್ನ ನಿರ್ಮಿಸಿದ್ದು ಗೃಹ ಪ್ರವೇಶ ಕಾರ್ಯಕ್ರಮವನ್ನ ನೆರವೇರಿಸಿದರು. ಇನ್ನು ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಸುತ್ತೂರು ದೇಶಿ ಕೇಂದ್ರ ಸ್ವಾಮೀಜಿಯವರು ಆಗಮಿಸಿದ್ದು ಆಶೀರ್ವಚಿಸಿದ್ದಾರೆ. ತದನಂತರ ಇವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಅಭಿಮಾನಿಗಳು, ಹಿತೈಷಿಗಳು, ಕಾರ್ಯಕರ್ತರು ಆಗಮಿಸಿ ಫ್ಲೆಕ್ಸ್ಗಳನ್ನು ನಿಲ್ಲಿಸಿ ಲಘು ಉಪಹಾರ ಆಯೋಜನೆ ಮಾಡಿದ್ದು ವೆಂಕಟರೆಡ್ಡಿರವರಿಗೆ ಶುಭ ಹಾರೈಸಿದ್ದಾರೆ. ಇನ್ನು ಈ ಕುರಿತು ವೆಂಕಟರೆಡ್ಡಿರವರು ಮಾತನಾಡಿದ್ದು, ತಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸಿದರು. ಇನ್ನು ಜನ್ಮದಿನದಂದು ದೊಡ್ಡಬೆಟ್ಟಹಳ್ಳಿಯ ಚೌಡೇಶ್ವರಿ ದೇವಾಲಯದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಆಯೋಜಿಸಲಾಗಿತ್ತು ಮತ್ತು ಗೋಪೂಜೆಯನ್ನ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಧ್ಯಾಹ್ನದ ಉಪಹಾರ ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ಕೋಲಾರದ ಅಂತರಗಂಗೆ ಬೆಟ್ಟದಲ್ಲಿ ಅಂಧ ಮಕ್ಕಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು ಎಂದು ತಿಳಿಸಿದರು.
ಶುಭ ಹಾರೈಸ್ತಾ ಇದ್ದೀರಾ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಅವರು ಆರೋಗ್ಯ ಭಾಗ್ಯ ಎಲ್ಲ ಹಿಂಗೆ ಇರಲಿ, ಇನ್ನೂ ಒಂದು ನೂರು ವರ್ಷ ಬಾಳಲಿ, ಚೆನ್ನಾಗಿರಲಿ. ಒಂದು ಮೂವತ್ತು ಮೂವತ್ತೈದು ವರ್ಷದ ಫ್ರೆಂಡ್ಸು, ಅದಕ್ಕೆ ನಾವು ವಿಶ್ ಮಾಡೋಕ್ಕೆ ಬಂದಿದ್ದೀವಿ ಇವತ್ತು. ಅವರ ಬ ಹುಟ್ಟುಹಬ್ಬದ ಶುಭಾಶಯಗಳು.
ಆರೋಗ್ಯ ಆಯಸ್ಸು ಕೊಟ್ಟು ಚೆನ್ನಾಗಿರಲಿ. ಹುಟ್ಟುಹಬ್ಬದ ಶುಭಾಶಯಗಳು.
ಅಭಿಮಾನಿಗಳು ಮತ್ತು ಸ್ನೇಹಿತರು ಎಲ್ಲ ನಮ್ಮನ್ನು ಅಭಿನಂದಿಸ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರಿಗೂ ಬಂದಿದ್ದಕ್ಕೆ ಮೊದಲನೇದಾಗಿ thanks. ನಾನು ನೂತನವಾಗಿ ಹೊಸ ಮನೆ ಕಟ್ಟಿರೋದ್ರಿಂದ ಈಗ ನನ್ನ ಅಭಿಮಾನಿಗಳು ನನಗೇ ಗೊತ್ತಿಲ್ಲ, ನನ್ನ ಅಭಿಮಾನಿಗಳು ಎಲ್ಲ ಎಲ್ಲ ಫ್ಲೆಕ್ಸ್ ಎಲ್ಲ ಹಾಕಿ ಟಿಫನ್ ಗಿಫನ್ ಎಲ್ಲ ಅವರೇ ಅರೇಂಜ್ ಮಾಡಿಸಿ, ನಾನು ಈಗ ತಾನೇ ಬಂದೆ. ಇದಕ್ಕೆ ಹೋಗಿದ್ದೆ ತಿರುವಣ್ಣಾಮಲೆ ದೈವತ ಪೌರ್ಣಮಿ ಇತ್ತಲ್ವ, ರಾತ್ರಿ ಅಲ್ಲೋಗಿ ಮಲೆ ಎಲ್ಲ ಸುತ್ತಕೊಂಡು ಅಲ್ಲಿ ದೀಪ ಅಂಟಿಸಿದ್ರು, ಅದೆಲ್ಲ ನೋಡ್ಕೊಂಡು ಜಸ್ಟ್ ಐದು ಗಂಟೆಗೆ ಮನೆಗೆ ಬಂದು ಸ್ನಾನ ಮಾಡಿ ಕೆಳಗಡೆ ಬಂದೆ. ಅಷ್ಟೊತ್ತಿಗೆ ಟಿಫನ್ ಗಿಫನ್ ಎಲ್ಲ ಅರೇಂಜ್ ಮಾಡಿದರು. ನನಗೆ ಸರ್ಪ್ರೈಸು, ನನ್ನ ಬರ್ಡೇ ಎಲ್ಲ ಫ್ಲೆಕ್ಸ್ ಯಾರೋ ಹಾಕಿದ್ದಾರೆ, ಯಾರೋ ಟಿಫನ್ ಕಳಿಸಿದ್ದಾರೆ. ನನಗೆ ತುಂಬ ಎಷ್ಟು ಹೇಳಿದ್ರೂ ಸಾಲದು ಅವ್ರಿಗೆ, ಅಷ್ಟು ಅಭಿಮಾನದಿಂದ ಬೆಳಗ್ಗೆನೇ ನನಗೆ ಬಂದು ವಿಶ್ ಮಾಡಿ ಎಲ್ಲ ನಿಮಗೂ ಆ ಮೀಡಿಯಾದವ್ರಿಗೂ ನಾನು thanks ಹೇಳೋಕ್ಕೆ ಬಯಸ್ತೀನಿ.
ಸರ್, ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಇವತ್ತೇನ
ಇವತ್ತು ನಮ್ಮ ಚೌಡೇಶ್ವರಿ ದೇವಸ್ಥಾನ ಕಟ್ಟಿದ್ರಿ, ಗೋಶಾಲೆಯಲ್ಲೇ ಐತೆ ದೊಡ್ಡ ಬೆಟ್ಟಹಳ್ಳಿನಲ್ಲಿ. ಅಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಮಧ್ಯಾಹ್ನ ಮತ್ತು ಉಪಹಾರ ಇದೆ. ಆ ಹಸುಗಳಿಗೆ ಗೋವುಗಳಿಗೆಲ್ಲ ಸ್ವಲ್ಪ ಇದೆಲ್ಲ ಇದು ಮಾಡೋದಿದೆ. ಮತ್ತು ಕೋಲಾರಲ್ಲಿ ಒಂದು ಅಂತರಗಂಗೆ ಬೆಟ್ಟದ ಹತ್ರ ಒಂದು ಇದಿದೆ, ಬ್ಲೈಂಡ್ ಮಕ್ಕಳದು, ಅಲ್ಲಿ ಒಂದು ಅನ್ನದಾನಕ್ಕೆ ವರ್ಷ ವರ್ಷ ಹೋಗ್ತಾ ಇರ್ತೀನಿ ನಾನು. ಅದರಿಂದ ಹೋಗಲ್ಲ ಅನ್ನದಾನ ಮಾಡಿಕೊಂಡು ಈ ಥರ ಬ್ಲೈಂಡ್ ಸ್ಕೂಲ್ ಮಕ್ಕಳು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಹೋಗಿ ಒಂದು ಸ್ವಲ್ಪ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ಕೊಂಡು ಬರ್ತೀನಿ ಅಷ್ಟೇ ನಂದು ಬರ್ಡೇಗೆ.
ಒಂದು ವಿಶೇಷ ಅಂದರೆ ಬಡವರಲ್ಲಿ ಸಾರ್ಥಕತೆ ಕಾಣ್ತೀರಾ?
ಹ್ಞೂ ಏ ಹಂಡ್ರೆಡ್ ಪರ್ಸೆಂಟ್. ನಾವು ನಾವು ಹುಟ್ಟಿರೋದೇ ಹಳ್ಳಿಯಿಂದ ಬಂದಿರೋದು, ನಾವೆಲ್ಲ ಬಡತನದಲ್ಲೇ ಬಂದು ನಮಗೆ ಬಡವರು ಅಂದರೆ ನಮ್ಗೆ ತುಂಬ ಇದು. ನಾವು ಯಾಕೆ ಪ್ರತಿ ದಿವಸವೂ ಬಡವರು, ಬ್ಲೈಂಡ್ ಮಕ್ಕಳು, ಸ್ಕೂಲ್ ಮಂದ ಮಕ್ಕಳು ಸ್ಕೂಲುಗಳು ಈ ಥರ ಏನಿದೆಯೋ ಈ ಥರದ್ದೇ ನನ್ನ ಕಾನ್ಸೆಪ್ಟ್ ಇಟ್ಕೊಂಡು ನನಗೇನೋ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡ್ತಾಯಿರ್ತೀನಿ.
ಏನಾದರೂ.
ಬರ್ತಾ ಇದ್ದೀರಾ?
ಮಾಡ್ಕೊಂಬರ್ತಾಯಿದ್ದೀನಿ, ಸುಮಾರು ವರ್ಷಗಳಿಂದ ಬರ್ತಾಯಿದ್ದೀನಿ. ಕೋಲಾರಲ್ಲಿ ಒಂದು ಸರಿ ಜೆಡ್ ಪಿಗೆ ನಿಂತಿದ್ದೆ, ಒಂದು ಹತ್ತು ಹೋಟೆಲ್ ಸೋತೆ. ಎಮ್ ಎಲ್ ಸಿಗೆ ಎರಡು ಸರಿ ನಿಂತಿದ್ದೆ, ಎರಡು ಸರಿನೂ ಸ್ವಲ್ಪದ್ರಲ್ಲಿ ಹೋಯ್ತು. ಗ್ರಾಮ ಪಂಚಾಯತಿ ನಜೀರ್ ಅಹ್ಮದ್ ಆಪೋಸಿಟು.
ಸ್ವಲ್ಪ
ಆಮೇಲೆ ಮತ್ತೆ ಕೆ ಎಚ್ ಮುನಿಯಪ್ಪ ಅವ್ರಿಗೆ ಎಮ್ ಎಲ್ ಎ ಟಿಕೆಟ್ ಕೊಡ್ತೀನಿ ಒಂದು ಹತ್ತು ವರ್ಷ ಕೋಲಾರಲ್ಲ ಫುಲ್ ಬೂತ್ ಕಮ್ ಬೂತ್ ಮಟ್ಟದಿಂದ ಇದು ಮಾಡಿದೆ. ನನಗೆ ಓಡಾಟ ಆಗಲಿಲ್ಲ. ಇಲ್ಲಿ ಗೋಶಾಲೆ ಚೌಡೇಶ್ವರಿ ದೇವಸ್ಥಾನ ಕಟ್ಕೊಂಡಿರೋದ್ರಿಂದ ಪ್ರತಿ ದಿವಸ ನಾನು ಇಲ್ಲಿ ದೊಡ್ಡ ಬೆಟ್ಟಹಳ್ಳಿನಲ್ಲಿ ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಟೆಂಪಲ್ಗೆ ನಾನು ಸತತ್ ಸತನಿತ್ಯ ಇಲ್ಲಿ ಹದಿನೈದು ವರ್ಷದಿಂದ ಪೂಜೆ ಪುನಸ್ಕಾರ ಅಲ್ಲಿರೋದ್ರಿಂದ ನಾನು ಅಲ್ಲಿ ಹೋಗೋಕೆ ಸ್ವಲ್ಪ ದೂರ ಅನಿಸ್ಬಿಟ್ಟು ಅದಕ್ಕೆ ಈ ಈ ನಡುವೆ ಸ್ವಲ್ಪ ಈ ಭಾಗದಲ್ಲೇ ಇದ್ದೀನಿ.
ಸರ್, ಮುಂದೆ ಇಪ್ಪತ್ತೆಂಟಿಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ ತಾವು ಒಂದು ಎಮ್ ಎಲ್ ಎಗೆ ಆಕಾಂಕ್ಷೆ ಇದ್ದೀರಾ?
ಅದು ಇದು ಐಡಿಯಾ ಇದೆ, ಬಟ್ ಇನ್ನೂ ಏನು ಭಗವಂತ ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ. ಬಟ್ ಇವಾಗೆ ನಾನು ಅದನ್ನೇನು ಎಕ್ಸ್ಪ್ಲೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ.
ಅಲ್ಲ, ಬಿ ಬಿ ಎಂ ಪಿಗೆ ಹೋಗ್ತೀರಾ, ಎಮ್ ಎಲ್ ಎಗೆ ಹೋಗ್ತೀರಾ ಅಂತ?
ಇಲ್ಲ ಇಲ್ಲ, ನಾನು ಏನು ಏನಾಗುತ್ತೋ ಜನ ಸೇವೆ ಮಾಡೋಕೆ ಅವರಾಗ ಅವ್ರು ಬಂದು ಕೊಟ್ಟರೆ ಹೋಗ್ತೀನಿ, ಇಲ್ಲಾಂದರೆ ನನ್ನದೇ ಅನ್ನೋದೊಂದು ಏನೋ ಒಂದು ಸಣ್ಣ ಪಣ್ಣ ಸ ಇದಿದೆ, ಅದನ್ನೇ ಸ ನೆರವೇರಿಸ್ಕೊಂಡು ಹೋಗ್ತಾ ಇರ್ತೀನಿ.
ಸಮಾಜ ಸೇವೆ ಮಾಡ್ಕೊಂಡು.
ಪ್ರತಿ ಅಮ್ ಪೌರ್ಣಮಿಗೆ ಕೈವಾರಕ್ಕೆ ಹೋಗ್ತೀನಿ, ಬಡವ್ರಿಗೆ ಬಗ್ಗರಿಗೆ ಅಲ್ಲಿ ಖಾದಿ ಬಟ್ಟೆ ಪ್ರತಿ ಪೌರ್ಣಮಿ ಕೈವಾರ ತಾತಯ್ಯನ ಸೇವೆ ಮಾಡ್ತೀನಿ. ಏನೋ ಅಂತ ಆ ಥರ ಒಂದು ಸಾಮಾಜಿಕ ಇದರಲ್ಲಿ ನಾನು ತೊಡಗಿಕೊಂಡು ನನ್ನ ಕೈಲಾದಷ್ಟು ನನ್ನ ಸಹಾಯ ನಾನು ಅಷ್ಟು ಮಾಡ್ತೀನಿ, ಇಷ್ಟು ಮಾಡಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಓಕೆ,
ಸರ್, ಕೊನೆಯದಾಗಿ ಶುಭ ಹಾರೈಸಿರೋರಿಗೆಲ್ಲ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಎಲ್ಲರಿಗೂ ಧನ್ಯವಾದಗಳು. ನನಗೆ ನನಗೆ ಗೊತ್ತೇ ಇಲ್ದಿರ ಸರ್ಪ್ರೈಸಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಅಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
thanks.
Okay sir, thank you.